ಈ ಕೊಳಲು ನನಗೆ ಆ ಕೃಷ್ಣನ ದೌರ್ಬಲ್ಯವನ್ನ ನೆನಪು ಮಾಡುತ್ತೆ ಜರಾಸಂಧ. ಅವನು ಈ ಕೊಳಲಿನ ಹಾಗೆ ಹೊರಗಿನಿಂದ ಕಡ್ಡಿ, ಒಳಗಿನಿಂದ ಟೊಳ್ಳು.
ಪೂರ್ತಿ ಮಗದಾನೆ ಹುಡುಕಿದ್ದಾಯ್ತು, ಆದ್ರೆ ಕೃಷ್ಣ ಎಲ್ಲೂ ಸಿಗ್ಲಿಲ್ಲ. ಹಾಗೆ ಆ ಜರಾಸಂಧನ ಮುಗಿಸ್ದೆ ನಾನು. ಹೋಗೋ ಹಾಗೂ ಇಲ್ಲ. ಗೊತ್ತಿಲ್ಲ ಎಷ್ಟು ದಿನ ಹೀಗೆ ಹಣ್ಣು ತಿಂದ್ಕೊಂಡು ಜೀವನ ಮಾಡ್ಬೇಕು. ಮತ್ತೆ ಹಸುವು ನೀಗ್ತಾ ಇಲ್ಲ. ಅದ್ಭುತ ನಾರಾಯಣ, ಇಲ್ಲಿ ಹಣ್ಣಿಂದಾನೇ ಹೊಟ್ಟೆ ತುಂಬ್ತಾ ಇಲ್ಲ, ಅದಕ್ ನೀನು ಕಲ್ಲು ಕೊಟ್ಬಿಟ್ಯಾ?
ಏ ವಿಪ್ರಕುಮಾರ, ಏನ್ ಮಾಡಿದ್ರಿ ನೀವು? ನಮ್ ಮಡ್ಕೆ ಯಾಕೆ ಹೊಡೆದಾಕಿದ್ರಿ?
ನಾನೆಲ್ ಮಡ್ಕೆ ಹೊಡ್ದೆ? ನೋಡು, ನನ್ ಜೊತೆ ಸುಮ್ನೆ ತರಲೆ ಮಾಡ್ಬೇಡ.
ಪ್ರಪಂಚದಲ್ಲಿ ಪ್ರತಿಯೊಬ್ಬ ಅಧರ್ಮಿಯನ್ನ ಮುಗಿಸೋದಕ್ಕೆ ಜ್ಞಾನ ಮುಖ್ಯ ಆಗತ್ತೆ. ಆ ಜ್ಞಾನವನ್ನ ಸಂಪಾದನೆ ಮಾಡ್ಕೋಬೇಕು ಅಷ್ಟೇ.
ಮತ್ತೀ ಜ್ಞಾನನ ಭೀಮನಿಗೆ ಯಾರು ಕೊಡ್ತಾರೆ? ಯಾರು ತೋರ್ಸೋದು ಅವನಿಗೆ ಸರಿಯಾದ ದಾರಿನ?
ರಾಧಾಕೃಷ್ಣರೇ ತೋರಿಸ್ತಾರೆ.
ಅಬ್ಬಬ್ಬಾ, ಇಷ್ಟೊಂದ್ ಕೋಪ! ಕಲ್ಲನ್ನ ಆ ಕಡೆ ಈ ಕಡೆ ನೋಡ್ಕೊಂಡು ಎಸಿಬೇಕಲ್ವಾ? ಒಂದು ಮಡ್ಕೆ ಒಡೆದು ಜೊತೆಗ್ ರೇಗಾಡೋದ್ ಕೂಡನಾ?
ನೋಡಿ, ಮೊದ್ಲೇ ನನ್ ಮನ್ಸು ಸರಿ ಇಲ್ಲ, ನನಗೆ ಮತ್ತೆ ಕೋಪ ಬರಿಸ್ಬೇಡಿ. ಹೋಗಿ ಇಲ್ಲಿಂದ.
ನಾವಿಲ್ಲಿಂದ ಎಲ್ಲಿಗೂ ಹೋಗೋದಿಲ್ಲ, ನೀವ್ ನಮ್ ಹತ್ರ ಕ್ಷಮೆ ಕೇಳೋವರ್ಗೂ. ನಾವ್ ತಂದಿರೋ ಹಾಲನ್ನೆಲ್ಲ ಹಾಳ್ ಮಾಡಿದ್ರಿ ನೀವು.
ನಾನು ಕ್ಷಮೆನಾ? ಯಾವತ್ತಿಗೂ ಇಲ್ಲ.
ಅರೆರೆರೆರೆರೆರೆ, ಇಷ್ಟೊಂದ್ ಕೋಪ, ಇಷ್ಟೊಂದ್ ಅಹಂಕಾರ. ಒಬ್ಬ ಗೊಲ್ಲ ಎಷ್ಟೆಲ್ಲಾ ಕಷ್ಟಪಟ್ಟಿದ್ದಾನೆ, ಹಸು ಸಾಕಿದಾನೆ, ಹಾಲ್ ಕರ್ದಿದ್ದಾನೆ. ಆದ್ರೆ ನೀವೇನ್ ಮಾಡಿದ್ರಿ? ಒಂದೇ ಕ್ಷಣದಲ್ಲಿ ಕಷ್ಟಪಟ್ಟಿದ್ದನ್ನೆಲ್ಲ ನೀರ್ ಪಾಲ್ ಮಾಡಿದ್ರಿ. ನಾವ್ ತಂದಿದ್ ಹಾಲನ್ನೆಲ್ಲ ವ್ಯರ್ಥ ಮಾಡಿದ್ರಿ ನೀವು. ಸ್ವಲ್ಪ ಆದ್ರೂ ಮನ್ಸಲ್ ಕರುಣೆ ತೋರ್ಸಿ. ಇಷ್ಟೊಂದ್ ಕುರುಡ್ರಾಗ್ಬೇಡಿ ನೀವು.
ಏನು, ನನ್ನ ಕುರುಡ ಅಂತೀಯ? ಬಹುಶಃ ನನ್ನ ಬಗ್ಗೆ ನಿನಗೇನು ಗೊತ್ತಿಲ್ಲ ಅನ್ಸುತ್ತೆ, ನಾನು ಎಷ್ಟು ದೊಡ್ಡ ವೀರ ಅಂತ. ನಾನು ಎಷ್ಟೋ ಗಾವದ ದೂರಕ್ಕೂ ಸ್ಪಷ್ಟವಾಗಿ ನೋಡ್ತೀನಿ.
ಏನ್ ಲಾಭ? ಈ ದೃಷ್ಟಿಯ ಉಪಯೋಗ ಅಂತೂ ನೀನ್ ಮಾಡೋದೇ ಇಲ್ಲ. ನೋಡ್ದೆ ಮಾಡ್ದೆ ಅಲ್ಲಿ ಇಲ್ಲಿ ಏನೇನೋ ಎಸಿತೀಯ. ಮತ್ತೆ ವೀರತ್ವ ಇರ್ಲಿ, ನೀನಂತೂ ನಿಶಕ್ತ ಅನ್ಸ್ತೀಯ.
ಏನು, ನಾನ್ ನಿಶಕ್ತಾನ? ಬೇಕಾದ್ರೆ ಈ ಕ್ಷಣದಲ್ಲಿ ಈ ಮರನ ಕಿತ್ತು ನನ್ನ ಶಕ್ತಿನ ತೋರಿಸ್ತೀನಿ ನಿಮ್ಗೆ.
ಬೇಡ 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 ಬೇಡ, ಮರಕ್ ತೊಂದ್ರೆ ಕೊಡ್ಬೇಡ. ನಿನ್ನಲ್ಲಿ ಇಷ್ಟೂ ಬಲ ಇಲ್ಲ ನನ್ನ ಮಡಕೆನ ಎತ್ತು ಅಷ್ಟು. ಧೈರ್ಯ ಇದ್ರೆ, ಸಾಹಸ ಇದ್ರೆ ಇದನ್ನ ಎತ್ತೋರ್ಸು.
1000 ಆನೆ ಬಲ ಇದೆ ನನಗೆ. ಒಂದೇ ಬೆರಳಲ್ಲಿ ಈ ಮಡಿಕೆನ ಎತ್ತುತ್ತೀನಿ ನಾನು.
ಖಂಡಿತ ನನ್ನಿಂದ ಏನೋ ತಪ್ಪಾಗ್ತಿದೆ. ಒಂದು ಸಾಧಾರಣವಾದ ಮಡಿಕೆ ಯಾವತ್ತೂ ಇಷ್ಟು ಭಾರ ಅನಿಸ್ಲಿಲ್ಲ. ನೀವ್ಯಾರೋ ಸಾಧಾರಣವಾದ ಹೆಂಗ್ಸಲ್ಲ. ನೀವ್ಯಾರು?
ಇದನ್ನ ಅವ್ರ ಹತ್ರನೇ ಕೇಳು, ನೀನ್ ಯಾರನ್ ಹುಡುಕ್ತಿದ್ಯೋ.
ಯಾರನ್ನ?
ಧನ್ಯವಾದ ಸಖಿಯರೇ.
ಬಾ ಭೀಮ.
ಶ್ರೀಕೃಷ್ಣ, ಈ ದಿವ್ಯವಾದ ಹೆಣ್ಣು ಯಾರು? ಇವ್ರ ಮಡಿಕೆನ ನಾನು ಎತ್ತಕ್ಕಾಗ್ಲಿಲ್ಲ.
ಇವಳು ಈ ಕೃಷ್ಣನ ರಾಧಾ.
ಶ್ರೀರಾಧೆ, ಹಾಗಾದ್ರೆ ನನ್ನಿಂದ ದೊಡ್ಡ ತಪ್ಪೇ ಆಗಿದೆ.
ಹಾ ಭೀಮಾ, ಯಾಕಂದ್ರೆ ನೀನ್ ನಿನ್ನ ಕ್ರೋಧ ಮತ್ತೆ ಅಹಂಕಾರದಿಂದ ಈ ಮಡಿಕೆನ ಎತ್ತೋ ಪ್ರಯತ್ನ ಮಾಡ್ದೆ. ಆದ್ರೆ ಈ ಮಡಿಕೆಯಲ್ಲಿ ಹಾಲ್ ತುಂಬಿತ್ತು. ಮತ್ತೆ ನಿನಗಿದ್ ಗೊತ್ತೇ ಇದೆ ಅಲ್ವಾ, ಹಾಲ್ ಯಾವಾಗ ಉತ್ಪನ್ನ ಆಗತ್ತೆ ಅಂದ್ರೆ ಒಬ್ಬ ತಾಯಿ ತನ್ನ ಸಂತಾನಕ್ಕೆ ಜನ್ಮ ಕೊಟ್ಟಾಗ. ಅವಳ ಮಮತೆಯ ಪ್ರತೀಕವಾಗಿ ಈ ಹಾಲು ಆ ಸಂತಾನದ ಒಳಗ್ ಪ್ರವೇಶ ಮಾಡುತ್ತೆ. ಮತ್ತೀಗ ನೀನೇ ಹೇಳು, ಆ ತಾಯಿಯ ಮಮತೆನ, ಅವಳ ಅಪಾರ ಪ್ರೀತಿನ ನೀನು ಕ್ರೋಧ ಮತ್ತೆ ಅಹಂಕಾರದಿಂದ ಹೇಗ್ ಸೋಲ್ಸೋಕ್ ಸಾಧ್ಯ? ಮತ್ತೆ ಹಾ, ಒಂದ್ ವೇಳೆ ಇದೇ ನಿನ್ನ ಹೃದಯದಲ್ಲಿ ಪ್ರೀತಿಯಾಗಿ ಜಾಗೃತವಾದ್ರೆ ಬಹುಶಃ ಆದ್ರೂ ಆಗ್ಬಹುದು.
ನನಗೆ ಅರ್ಥ ಆಯ್ತು ಶ್ರೀರಾಧೆ, ಕೃಷ್ಣ ಇಲ್ಲಿಗೆ ಯಾಕೆ ಬಂದಿರೋದು ಅಂತ. ನನಗೆ ಅರ್ಥ ಮಾಡಿಸೋದಕ್ಕೆ ನಾನು ಕೋಪ ಮತ್ತೆ ಅಹಂಕಾರದಿಂದ ಜರಾಸಂಧನ ಸೋಲ್ಸಕ್ಕಾಗಲ್ಲ ಅಂತ.
ನೀನ್ ಎಷ್ಟೊತ್ತಿಂದ ಹಸ್ಕೊಂಡಿದ್ಯಾ ಭೀಮಾ? ಈ ಹಾಲನ್ ಕುಡಿ.
ಹಾಗೇನೆ ಎಷ್ಟೋ ಮಡಿಕೆ ಕುಡಿದ್ರು ನನ್ನ ಹೊಟ್ಟೆನೇ ತುಂಬಲ್ಲ. ಆದ್ರೆ ಇವತ್ತು ಒಂದು ಮಡಿಕೆಯಿಂದಾನೆ ನನ್ನ ತನು ಮನ ತೃಪ್ತಿ ಆಗೋಯ್ತು. ತೃಪ್ತಿ ಭೋಜನದಿಂದಲ್ಲ, ಭೋಜನ ಮಾಡುವಾಗ ಸಿಗೋ ನಿಷ್ಕಪಟ ಭಾವನೆಯಿಂದ ಸಿಗುತ್ತೆ. ಇವತ್ ನಾನು ಈ ಹಾಲನ್ನ ಪ್ರೀತಿಯ ಭಾವನೆಯಿಂದ ಕುಡ್ದೆ, ಅದಕ್ಕೆ ಒಂದೇ ಮಡಿಕೆಯಿಂದ ನಾನು ತೃಪ್ತನಾಗ್ಬಿಟ್ಟೆ. ಇವತ್ ನನ್ ಜೊತೆ ರಾಧಾಕೃಷ್ಣ ಇದ್ದಾರೆ. ನಾನು ಆ ಜರಾಸಂಧನ್ ಜೊತೆ ಕಾದಾಡ್ತೀನಿ, ಮತ್ತೆ ಅವನನ್ನ ಮುಗಿಸ್ಬಿಡ್ತೀನಿ.
ಆದ್ರೆ ಭೀಮ, ಜರಾಸಂಧ ನಿನಗೆ ಅಖಾಡದಲ್ಲೇ ಸಿಗ್ತಾನೆ ಅಂತ ಯಾಕನ್ನಿಸ್ತಾ ಇದೆ? ಅವನ ಯೋಜನೆ ಬದಲಾಗಿದ್ರೂ ಆಗಿರಬಹುದು ಅಲ್ವಾ?
ಮಹಾರಾಜ ಜರಾಸಂಧನಿಗೆ, ಮಹಾರಾಜ ಶಿಶುಪಾಲನಿಗೆ, ಮಹಾರಾಜ ಜರಾಸಂಧನಿಗೆ, ಮಹಾರಾಜ ಶಿಶುಪಾಲನಿಗೆ. ಮಹಾರಾಜರಿಗೆ ಜಯವಾಗಲಿ. ಹಸ್ತಿನಾಪುರದಿಂದ ಸಂದೇಶ ಬಂದಿದೆ.
ಕೃಷ್ಣ ಪುಂಡರಿಕನ್ನ ಮುಗಿಸ್ಬಿಟ್ಟಿದ್ದಾನೆ. ಪಾಂಡವರು ರಾಜಸೂಯ ಯಾಗ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಗಧಕ್ಕೆ ಬರ್ತಾನೆ ನಿನ್ನ ಮುಗಿಸೋದಕ್ಕೆ. ನೀವು ಎಚ್ಚರಿಕೆಯಿಂದ ಇರಬೇಕು ಸಾಮ್ರಾಟರೇ.
ಹಾಗಾದ್ರೆ ಆ ಕೃಷ್ಣ ನನ್ನ ಮಿತ್ರ ಪುಂಡರೀಕನನ್ನು ಮುಗಿಸ್ಬಿಟ್ಟ. ಈಗ ರಣಹೇಡಿ ಇಲ್ಲಿಗೆ ಬಂದೇ ಬರ್ತಾನೆ, ಮಗಧಕ್ಕೆ, ನನ್ನ ಜಾಗಕ್ಕೆ. ಇನ್ನು ಅವನ ಅಂತ್ಯ ಅಂತೂ ನಿಶ್ಚಿತ, ನಿಶ್ಚಿತ. ಸೇನಾಪತಿ, ಹೋಗು, ಪೂರ್ತಿ ರಾಜ್ಯಕ್ಕೆ ಸೇನೆ ಸುತ್ತುವರ್ಸು. ರಾಜ್ಯದ ಪ್ರತಿಯೊಂದು ಸ್ಥಳನೂ ಯುದ್ಧಕ್ಕೆ ತಯಾರು ಮಾಡು. ಯಾರ್ ಕಣ್ಗಾದ್ರೂ ಆ ರಣಹೇಡಿ ಗೊಲ್ಲ ಕಾಣಿಸಿದ್ರೆ ಅವನನ್ನ ಅಲ್ಲೇ ಮುಗಿಸ್ಬಿಡಿ.
ಏ ಹುಡುಗಿ, ನಿಲ್ಸು. ಮಗಧದಲ್ಲಿ ಕೃಷ್ಣನ ಹೆಸರು ಹೇಳೋದು ಮರಣದಂಡನೆಗೆ ಸಮ.
ನೀವ್ ಯಾವತ್ತಾದ್ರೂ ಕೃಷ್ಣನ ಭೇಟಿ ಮಾಡಿದ್ದೀರಾ? ಯಾವತ್ತಾದ್ರೂ ಅವನನ್ನ ನೋಡಿದ್ದೀರಾ? ಒಂದ್ ವೇಳೆ ನೀವ್ ಅವನನ್ನ ನೋಡಿದ್ರೆ ನೀವು ನನ್ ಜೊತೆ ಹೀಗೆ ಹಾಡ್ತೀರಾ.
ಆದ್ರೆ ನಾವು ಕೃಷ್ಣನ ಹೇಗೆ ಎಲ್ಲಿ ನೋಡೋದು?
ಅವರು ಇಲ್ಲೇ ಇದ್ದಾರೆ, ಮಗಧದಲ್ಲಿ.
ಏ ಹುಡುಗಿ, ಎಲ್ಲಿದ್ದಾನೆ ಕೃಷ್ಣ? ಎಲ್ಲಿ ನೋಡಿದ್ಯಾ ನೀನು ಅವನನ್ನ?
ಅಲ್ಲ ಅಂತ ಯಾವ ಸ್ಥಳ ಇದೆ ಕೃಷ್ಣ ಇಲ್ದೇ ಇರುವಂಥದ್ದು? ನೀವ್ ಪ್ರೀತಿಯಿಂದ ಅವನನ್ನ ಹುಡುಕಿದ್ರೆ ಅವನು ಅವಶ್ಯವಾಗಿ ಸಿಗ್ತಾನೆ.
ಇಲ್ಲೇ ಎಲ್ಲೋ ಇರ್ಬೇಕು. ಎಲ್ರೂ ಈ ಮಂದಿರದ ಹತ್ರನೇ ಹುಡ್ಕೋಣ, ಅವ್ನ್ ಸಿಗೋರ್ಗು ಬಿಡೋದ್ ಬೇಡ. ನಡೀರಿ. ಮಹಾರಾಜರಿಗೆ ಜೈವಾಗ್ಲಿ. ಒಂದು ಮುಖ್ಯವಾದ ಸಂದೇಶ ಬಂದಿದೆ.
ಆ ಕೃಷ್ಣ ಏನಾದ್ರೂ ಸತ್ತೋದ್ನ ಇಲ್ಲ ಸಿಕ್ಕಾಕೊಂಡ?
ಇಲ್ಲ ಮಹಾರಾಜ, ಆದ್ರೆ ಎಲ್ಲ ಜನ ಹೇಳ್ತಾ ಇದ್ದಾರೆ ಅವ್ರಿಗೆ ಕೃಷ್ಣ ಕಾಣಿಸ್ತಾನೆ ಅಂತ. ಮಗಧವಾಸಿ ಮರುಳಾಗಿದ್ದಾರೆ, ಎಲ್ಲ ಕೃಷ್ಣನ ಹೆಸರನ್ನ ಜಪ ಮಾಡ್ತಾ ಇದ್ದಾರೆ.
ಖಂಡಿತ ಮಾಯಾವಿ ಏನೋ ಮಾಯೆ ಮಾಡಿದಾನೆ. ನಾನು ಸೋಲು ಒಪ್ಪೋನೇ ಅಲ್ಲ. ಅವನಿಲ್ಗೆ ಆ ಪಾಂಡವರಿಗೋಸ್ಕರ ಬಂದಿದ್ದಾನಲ್ಲ, ರಾಜಸೂಯ ಯಾಗ ಮಾಡಿಸ್ತಾನೆ ಅವನು. ಇವತ್ತು ಇಲ್ಲಿ ಯಾವುದೇ ಮಲ್ಲ ಯುದ್ಧ ನಡೆಯೋದೇ ಇಲ್ಲ. ಇವತ್ತು ನಾನು ಘೋಷಣೆ ಮಾಡ್ತೀನಿ, ನಾನೇ ರಾಜಸೂಯ ಯಾಗ ಮಾಡಿ ಪೂರ್ತಿ ಮಗಧವನ್ನ ಎಲ್ಲಕ್ಕಿಂತ ದೊಡ್ಡ ರಾಜ್ಯ ಮಾಡ್ತೀನಿ. ಹಾಗೆ ಅದರ ವ್ಯವಸ್ಥೆ ಇವತ್ತಿನಿಂದ ಈಗ್ಲಿಂದಾನೆ ಆರಂಭ ಆಗುತ್ತೆ.
ಮಹಾರಾಜ, ನೀವ್ ಎಲ್ಲಿಗೆ ಹೊರಟ್ರಿ? ಮಹಾರಾಜ, ನಾನಿಲ್ಲಿಗೆ ಬಂದಿದ್ದು ಇಲ್ಲಿ ಮಲ್ಲಯುದ್ಧ ನಡೆಯತ್ತೆ ಅಂತ. ಅದಕ್ಕೆ ನಾನು ಅಂದ್ರೆ ನಾವೆಲ್ಲ ಅದೇ ಪರಾಕ್ರಮ ನೋಡೋದಕ್ ಬಂದ್ರಿ. ಈಗ ನೀವೇನಾದ್ರೂ ಈ ಮಲ್ಲಯುದ್ಧ ನಿಲ್ಲಿಸ್ಬಿಟ್ರೆ ಇದು ತಪ್ಪಾಗ್ಬಿಡುತ್ತೆ.
ಏ ಬ್ರಾಹ್ಮಣ, ಇದು ಮಗಧದ ಭೂಮಿ. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅದು ನನ್ನ ಇಷ್ಟದ ಹಾಗೆ ನಡೆಯುತ್ತೆ. ನನಗೆ ಈ ಪಾಠ ಹೇಳ್ಕೊಡೋದಕ್ಕೆ ನೀನ್ ಯಾರು? ನೀನ್ ಯಾರು ಅಂತ ಹೊರಟೋಗೋ ಇಲ್ಲಿಂದ.
ನೋಡು ಬ್ರಾಹ್ಮಣ, ಧರ್ಮ ತಗೊಳ್ಳೋನು ಅಂತ ಇದುವರೆಗೂ ಕತ್ತಿ ತೆಗ್ದಿಲ್ಲ. ಇಲ್ಲ ಅಂದ್ರೆ
ಛೇದಿ ರಾಜ, ನಾನು ಧರ್ಮ ಕೇಳೋನಲ್ಲ, ಕರ್ಮ ಮಾಡೋ ಬ್ರಾಹ್ಮಣ.
ಈಗ ನನ್ನನ್ನ ದಾರಿಯಿಂದ ಸರಸೋದು ಅದು ಕರ್ಮದಿಂದಾನೇ ಆಗ್ಬೇಕಾಗತ್ತೆ.
ರಾಜನ್ ಜೊತೆನೇ ವಾದ ಮಾಡ್ತಾ ಇದೀಯಾ? ಇಲ್ಲಿ ಅಂತವರು ಯಾರು ಕೂಡ ಇಲ್ಲ. ಅದು ಈ ಜರಾಸಂಧನ ಜೊತೆ ಹೋರಾಡೋರು. ಹೋರಾಡುವಂತಹ ಪ್ರಶ್ನೆನೇ ಬರೋದಿಲ್ಲ. ನಾನು ಇಲ್ಲಿಂದನೇ ಪ್ರಚೋದಿಸ್ತೀನಿ. ಹಾಗೂ ಒಂದ್ ವೇಳೆ ಯಾರಾದ್ರೂ ನನ್ನ ಸವಾಲನ್ನು ಸ್ವೀಕರಿಸದೇ ಇದ್ರೆ ನಾನು ನಿನ್ನ ತಲೆನ ನಿನ್ನ ದೇಹದಿಂದ ಬೇರೆ ಮಾಡ್ಬಿಡ್ತೀನಿ.
ಸರಿನೇ ಮಹಾರಾಜ, ನಾವಿಲ್ಲಿ ಮಲ್ಲಯುದ್ಧ ನೋಡೋಕ್ ಬಂದಿದ್ದೀವಿ. ನಿಮ್ಮ ಮಲ್ಲಯುದ್ಧ ಆ ಮಹಾದೇವನ್ ಕೃಪೆಯಿಂದ ನಾವದನ್ನ ನೋಡಬಹುದು. ಇದನ್ನ ನೋಡದೆ ಹೋದ್ರೆ ನಮ್ಗೇನ್ ಲಾಭ ಸಿಗತ್ತೆ? ಈಗ ಬರೋದಕ್ಕೆ ಹೇಳಿ, ಎಲ್ರನ್ನೂ ಪ್ರಚೋದಿಸಿ ಮಹಾರಾಜ ಜರಾಸಂಧ.
ಈ ಬ್ರಾಹ್ಮಣನ ಧೈರ್ಯ ನೋಡಿ ನನಗೆ ಸ್ವಲ್ಪ ಆಶ್ಚರ್ಯ ಆಗ್ತಾ ಇದೆ. ಇವನು ಸವಾಲಿಗೋಸ್ಕರ ತನ್ನ ತಲೆನೇ ಬೇಕಾದ್ರೂ ಪಂಥಕ್ಕಿಡಕ್ಕೆ ತಯಾರಾಗಿದ್ದಾನೆ.
ನನ್ ಜೊತೆ ಕಾದಾಡೋರು ಯಾರು ಇದ್ದೀರಾ? ಯಾರಾದ್ರೂ ಇದ್ದೀರಾ? ಅದು ಜರಾಸಂಧನ ಜೊತೆ ಕಾದಾಡೋರು ಯಾರಿದ್ದೀರಾ?
ನಾನ್ ಕಾದಾಡ್ತೀನಿ.
ಆದ್ರೆ ಇವನು ಒಬ್ಬ ಬ್ರಾಹ್ಮಣ ತಾನೆ, ಕ್ಷತ್ರಿಯ ಅಲ್ಲ. ಕ್ಷತ್ರಿಯ ಮತ್ತೆ ಬ್ರಾಹ್ಮಣನ ಮಲ್ಲ ಯುದ್ಧ ಸಾಧ್ಯನೇ ಇಲ್ಲ. ಏ ಬ್ರಾಹ್ಮಣ, ನೀನೀ ಪಂಥದಲ್ಲಿ ಸೋತ್ಬಿಟ್ಟಿದೀಯ.
ಕ್ಷಮಿಸಿ ಮಹಾರಾಜ, ಆದ್ರೂ ವ್ಯಕ್ತಿ ಜನ್ಮದಿಂದ ಕ್ಷತ್ರಿಯ ಅಥವಾ ಬ್ರಾಹ್ಮಣ ಆಗಿರೋದಿಲ್ಲ. ಅವನು ಏನಾದ್ರೂ ತನ್ನ ಕರ್ಮದಿಂದ ಆಗೋದು. ಹಾಗೆ ಇಲ್ಲಿ ನಿಂತಿರೋ ಈ ವ್ಯಕ್ತಿ, ಇವನು ಬ್ರಾಹ್ಮಣ. ಇವನು ನನಗೆ ಕರ್ಮದಿಂದ ಕ್ಷತ್ರಿಯನ ಹಾಗೆ ಅನ್ನಿಸ್ತಾನೆ. ಬೇಕಾದ್ರೆ ನೀವೇ ನೋಡಿ, ಅವನ ಭುಜಗಳನ್ನ ನೋಡಿ, ಅವನ ಬಲ ನೋಡಿ. ಒಬ್ಬ ಯೋಧನ ತೇಜಸ್ವಿ ಇದೆ ಅವನಲ್ಲಿ. ಹೀಗಿರುವಾಗ ಇವನ್ ಜೊತೆ ಹೋರಾಡೋದು ಪೂರ್ತಿಯಾಗಿ ಸರಿ ಅನ್ಸತ್ತೆ. ನಾನು ನನ್ನ ಪಂಥದಲ್ಲಿ ವಿಫಲವಾಗಿಲ್ಲ ಮಹಾರಾಜ.
ನೋಡು ಬ್ರಾಹ್ಮಣ, ನಿನ್ನ ಜ್ಞಾನನೆಲ್ಲ ನಿನ್ನ ಹತ್ರನೇ ಇಟ್ಕೋ. ಬ್ರಾಹ್ಮಣರ ಜೊತೆ ಕೇವಲ ಶಾಸ್ತ್ರದ ಯುದ್ಧ ಮಾಡಬಹುದು, ಶಕ್ತಿ ಯುದ್ಧ ಅಲ್ಲ. ಗೊತ್ತಾಯ್ತಾ?
ಹಾಗಾದ್ರೆ ನೀನ್ ಅದನ್ನೇ ಮಾಡು. ಏನಾದ್ರೂ ನೀನು ಇಷ್ಟು ಚಿಕ್ಕ ಎತ್ತರ ಇರೋ ಬ್ರಾಹ್ಮಣನ್ ಜೊತೆ ಶಸ್ತ್ರಯುದ್ಧದಲ್ಲಿ ಗೆದ್ದು ಬಿಟ್ರೆ ನಾನಿಲ್ಲೇ ಎಲ್ಲಾ ಪ್ರಜೆಗಳೆದುರಿಗೆ ನಿಮ್ಮ ಹತ್ರ ಕ್ಷಮೆ ಕೇಳಿ ನಿಮಗೆ ರಾಜಸೂಯ ಯಾಗ ಮಾಡೋದಕ್ಕೆ ಬಿಡ್ತೀನಿ.
ಅದೇನಾದ್ರೂ ಇಲ್ಲ ಅಂದ್ರೆ ನೀನಿವತ್ತು ನನ್ ಜೊತೆ ಹೋರಾಡ್ಬೇಕು.
ಈಗ ಸರಿಯಾಗಿ ಹೇಳಿದ್ರಿ. ಹೇಳಿ ಮಹಾರಾಜ ಜರಾಸಂಧರಿಗೆ, ಹೇಳಿ ಮಹಾರಾಜ ಜರಾಸಂಧರಿಗೆ, ಹೇಳಿ ಮಹಾರಾಜ ಜರಾಸಂಧರಿಗೆ.
ಜೈ! ಜೈ! ಜೈ!
ಜರಾಸಂಧ, ಅಪ್ಪಣೆ ಮಾಡಿ. ನೀವು ಹೇಗಿದ್ರೂ ಮಗಧದ ರಾಜನಿಗಿಂತ ಹೆಚ್ಚು ಜ್ಞಾನಿ ಯಾರಿದಾರಿಲ್ಲಿ?
ಸರಿ, ಹಾಗಾದ್ರೆ ಈಗ ಕೇಳು ಬ್ರಾಹ್ಮಣ, ಕೇಳು.
ನಾನ್ ನಿಮ್ಮನ್ನ ಕೇವಲ 4 ಪ್ರಶ್ನೆ ಕೇಳ್ತೀನಿ, ಅದು ಒಟ್ಟಿಗೆ. ಮೊದಲನೇ ಪ್ರಶ್ನೆ, ಮಗಧದಲ್ಲಿ ಗುರುಕುಲ ಎಷ್ಟಿದೆ? ಎರಡನೇ ಪ್ರಶ್ನೆ, ಮಗಧದಲ್ಲಿ ವೈದ್ಯಶಾಲೆ ಎಷ್ಟಿದೆ? ಮೂರನೇ ಪ್ರಶ್ನೆ, ಮಗಧದಲ್ಲಿ ಪ್ರತಿ ವರ್ಷ ಎಷ್ಟು ತೆರಿಗೆ ಬರುತ್ತೆ? ನಾಲ್ಕನೇ ಪ್ರಶ್ನೆ, ಮಗಧದಲ್ಲಿ ಎಷ್ಟು ಜನ ಇದ್ದಾರೆ?
ಇದೆಂತ ವ್ಯರ್ಥ ಪ್ರಶ್ನೆ ಕೇಳ್ತಾ ಇದೀಯಾ? ಇದನ್ನೆಲ್ಲ ತಿಳ್ಕೊಳ್ಳೋದು ನನ್ನ ಕೆಲಸ ಅಲ್ಲ ಬ್ರಾಹ್ಮಣ.
ಅಯ್ಯೋ, ಅದ್ ಹೇಗ್ ನಿಮ್ ಕೆಲ್ಸ ಅಲ್ಲ ಮಹಾರಾಜ? ಒಬ್ಬ ರಾಜನೇ ಪ್ರಜೆಗಳಿಗೆ ತಂದೆ ಆಗಿರ್ತಾನೆ. ನಿಮಗೆ ನಿಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ. ತೆರಿಗೆ ಅನ್ನೋದೇ ರಾಜನಿಗೆ ರಾಜ್ಯದ ಸಂಪತ್ತಾಗಿರುತ್ತೆ. ನಿಮಗೆ ನಿಮ್ಮ ಹತ್ರ ಎಷ್ಟು ಸಂಪತ್ತಿದೆ ಅನ್ನೋದೇ ನಿಮಗ್ ಗೊತ್ತಿಲ್ಲ. ಗುರುಕುಲ ಮತ್ತು ವೈದ್ಯ ಶಾಲೆಗಳು, ರಾಜನಿಗಿರೋ ಪ್ರಜೆಗಳ ಮೇಲಿನ ಪ್ರೀತಿ ಅಲ್ಲ, ನಿಮಗೆ ಇದರ ವಿಷಯದಲ್ಲೂ ಏನೂ ಗೊತ್ತಿಲ್ವಾ?
ಒಬ್ಬ ಬ್ರಾಹ್ಮಣನ ಜೊತೆ ಹೋರಾಡೋದಕ್ಕೆ ಸಿದ್ಧನ ಮಗಧ ರಾಜ? ಸಣ್ಣ ಬ್ರಾಹ್ಮಣನ ಜೊತೆ ಅಲ್ಲ, ನನ್ನ ಜೊತೆ ಹೋರಾಡಿ. ಇಲ್ಲ ಅಂದ್ರೆ ಈ ಪ್ರಜೆಗಳು ನಿಮ್ಮನ್ನ ದುರ್ಬಲ ಮತ್ತೆ ಹೇಡಿ ಅಂದ್ಕೋತಾರೆ.
ಇವತ್ತಿನವರೆಗೂ ನನ್ನ ಜೊತೆ ಯಾರು ಹೀಗೆ ಮಾತಾಡಿರ್ಲಿಲ್ಲ. ಬ್ರಾಹ್ಮಣ, ನಿನ್ನನ್ನ ಎಷ್ಟು ತುಂಡು ಮಾಡ್ತೀನಿ ಅಂದ್ರೆ, ಹಾಗೆ ಎಷ್ಟು ದಿಕ್ಕುಗಳಿಗೆ ಬೀಸಾಕ್ತೀನಿ ಅಂದ್ರೆ, ನಿನ್ನ ಮೃತ ದೇಹವನ್ನ ಹುಡ್ಕೋದಕ್ಕೆ ವರ್ಷಗಳೇ ಆಗ್ಬಿಡ್ಬೇಕು.
ಯಾರ್ ಯಾರನ್ನ ಎಷ್ಟು ತುಂಡು ಮಾಡ್ತಾರೋ ಇದು ಅಖಾಡದಲ್ಲಿ ಗೊತ್ತಾಗತ್ತೆ ಜರಾಸಂಧ.
ಶಿಶುಪಾಲ, ಈ ತುಚ್ಛ ಬ್ರಾಹ್ಮಣನ್ನ ಎಲ್ಲೂ ಹೋಗಕ್ ಬಿಡ್ಬೇಡ. ಮೊದಲು ನಾನು ಈ ಬ್ರಾಹ್ಮಣನನ್ನ ಮುಗಿಸ್ತೀನಿ. ಅದಾದ ಮೇಲೆ ನೀನು ಈ ತುಚ್ಛ ಬ್ರಾಹ್ಮಣನ ತಲೆನ ಅವನ ದೇಹದಿಂದ ಬೇರೆ ಮಾಡ್ಬಿಡು.
ಹದ್ದು ಪಕ್ಷಿಗಳ ರಾಜ ಅನ್ನಿಸ್ಕೊಳ್ಳುತ್ತೆ. ಹದ್ದಿನ ಜೀವನದ ಆಯಸ್ಸು ಹೆಚ್ಚು ಕಡಿಮೆ 70 ವರ್ಷ. 40 ವರ್ಷಕ್ಕೆ ಬರ್ತಾ ಬರ್ತಾ ಅದರ ಪಂಜ ಉದ್ದ ಮತ್ತೆ ಮೊಂಡಾಗ್ತಾ ಹೋಗುತ್ತೆ. ಕೊಕ್ಕು ಬಾಗಿ ಹೋಗುತ್ತೆ, ರೆಕ್ಕೆ ಭಾರ ಆಗ್ಬಿಡುತ್ತೆ. ಅದರ ಅರ್ಥ ಆ ಎತ್ತರದ ಹಾರಾಟ ಇರಲ್ಲ, ಆ ಶಕ್ತಿ ಇರಲ್ಲ. ಆಗ ಹದ್ದು ಏನ್ ಮಾಡುತ್ತೆ? ಹದ್ದು ಎಲ್ಲಕ್ಕಿಂತ ಕಷ್ಟದ ಕೆಲಸವನ್ನ ಮಾಡುತ್ತೆ. ಅಂದ್ರೆ ತನ್ನಂತಾನೆ ಮತ್ತೆ ಚೇತರಿಸ್ಕೊಳ್ಳುತ್ತೆ. ಎಲ್ಲಕ್ಕಿಂತ ಮೊದಲು ಯಾವುದಾದ್ರೂ ಪರ್ವತದ ಮೇಲೆ ಹೋಗುತ್ತೆ, ಏಕಾಂತದಲ್ಲಿ ತನ್ನದೇ ಆದ ಒಂದು ಗೂಡು ಕಟ್ಕೊಳ್ಳುತ್ತೆ. ಹಾಗೆ ಕಲ್ಲಿನ ಮೇಲೆ ತನ್ನ ಕೊಕ್ಕನ್ನ ಕುಕ್ಕಿ ಕುಕ್ಕಿ ತನ್ನ ಕೊಕ್ಕನ್ನೇ ಮುರಿದು ಹಾಕೊಳ್ಳುತ್ತೆ. ಆಮೇಲೆ ಆ ಹದ್ದು ಮತ್ತೆ ಕೊಕ್ಕು ಬೆಳೆಯೋದಕ್ಕೆ ಕಾಯ್ತಾ ಇರತ್ತೆ. ಹೀಗೆ ತನ್ನ ಪಂಜಗಳ ಜೊತೆನೂ ಮಾಡ್ಕೊಳ್ಳುತ್ತವೆ. ಅದಾದ್ಮೇಲೆ ತನ್ನ ಭಾರವಾದ ರೆಕ್ಕೆಯನ್ನ ಒಂದೊಂದಾಗಿ ತಾನಾಗೆ ಕಿತ್ತು ಬಿಸಾಕತ್ತೆ. ಆಮೇಲೆ 150 ದಿನದ ನೋವನ್ನ ಅನುಭವಿಸಿದ ನಂತರ ಅದಕ್ಕೆ ಅದೇ ಎತ್ತರವಾದ ಹಾರಾಟ ಸಿಗತ್ತೆ, ಅದೇ ಶಕ್ತಿ. ಅದಾದ ಮೇಲೆ ಅದು ತನ್ನ ಜೀವನದ ಮುಂದಿನ 30 ವರ್ಷ ಬದುಕತ್ತೆ. ಏನ್ ತಿಳ್ಕೊಂಡ್ರಿ ನೀವು? ಒಂದ್ ವೇಳೆ ಇಚ್ಛಾಶಕ್ತಿ ಇದ್ರೆ ಒಬ್ಬ ದುರ್ಬಲ ಕೂಡ ಮಹಾಬಲಿ ಆಗಬಹುದು. ನೀವು ಕೂಡ ಇದನ್ನೇ ಮಾಡಿ. ನಿಮ್ಮ ಕಳೆದು ಹೋಗಿರೋ ದಿನಗಳ ಭಾರವನ್ನ ಬಿಟ್ಟಾಕ್ಬಿಡಿ. ಹಾಗೆ ಕಲ್ಪನೆಯ ಒಂದು ಎತ್ತರದ ಹಾರಾಟವನ್ನ ನಡೆಸಿ. ನಿಮ್ಮನ್ನ ನೀವು ಪುನಃ ಚೇತರಿಸ್ಕೊಳ್ಳಿ. ಆಗಲೇ ನೀವು ಸರ್ವಶ್ರೇಷ್ಠರಾಗೋದು. ಹಾಗೆ ನೆನಪಿಟ್ಕೊಂಡಿರಿ, ಈ ಚಿಕ್ಕ ಚಿಕ್ಕ ಪ್ರಾರಂಭನೇ ದೊಡ್ಡ ದೊಡ್ಡ ಎತ್ತರವನ್ನ ಮುಟ್ಟಿಸೋದು. ಈಗ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.